ಹಾಂ,
Three days ago, you issued a statement, sir.
ನೀವು ನೀ ಯಾರು?
My name is Mohammed Owais Bagli. I am
ಏ, get out, get out, rascal. ಒಂದು ಯಾವುದೋ ಯೂಟ್ಯೂಬ್ ಮಾಡ್ಕೊಂಡು ನನ್ನ ಮಕ್ಕಳಿದೊಂದು ಉದ್ಯೋಗ ಮಾಡ್ಯಾರ.
ಬರ್ರಿ ಅಕ್ಕೋರ್, ಅಕ್ಕೋರ್ ಬರ್ರಿ, ಅಕ್ಕೋರ್ ಬರ್ರಿ.
ಮೊಹಮ್ಮದ್ ಯೂನುಸ್ ಸತ್ತ.
ಸರಿ ಸರ್, ಹೆಣ್ಮಕ್ಳು.
ಮೊಹಮ್ಮದಿನ ಕೆಲಸ ನಂಬಲ್ಲೇನು?
ಸರ್ ಸರ್ ಇಲ್ಲಿ ಕನಕದಾಸ್ ಬಡಾವಣೆ ಒಳಗೆ ಒಂದು
ರಾಮನ ಬಲ್ಲಿ. ನಿಂದ್ರಿ, ಇದು ಮಾತಾಡಕತ್ತೀನಿ ನೀವು.
ಸರ್, ಈಗ ಆ, ಅದಕ್ಕೆ ವಿರೋಧ ವ್ಯಕ್ತ ಆಗ್ತದೆ. ಮತ್ತೆ ನೀವು ಹೇಳಿದ ಹೇಳಿಕೆ ಸಮರ್ಥನೆ ಹೆಂಗೆ, ಯಾವ ರೀತಿ ಇದೆ?
ಅಲ್ರಿ, ಲವ್ ಜಿಹಾದ್ ಮಾಡ್ತಾರೆ. ಬ್ರಾಹ್ಮಣ ಹುಡುಗಿನಾದ್ರೆ ಇಪ್ಪತ್ತು ಲಕ್ಷ, ರಜಪೂತರು ಮರಾಠ ಹುಡುಗರಾದ್ರೆ ಹದಿನೈದು ಲಕ್ಷ, ಲಿಂಗಾಯತರು ಒಕ್ಕಲಿಗರು ಆದ್ರೆ ಹದಿನೈದು ಲಕ್ಷ, ದಲಿತರ ಹೆಣ್ಮಕ್ಳಾದ್ರೆ ಹತ್ತು ಲಕ್ಷ. ರೇಟ್ ಫಿಕ್ಸ್ ಮಾಡ್ಯಾರ ಅವರು. ಮೊದಲು ಅದನ್ನು ತನಿಖೆ ಮಾಡತ್ತಳ್ರಿ. ನೀವು ನಮ್ಮ ಧರ್ಮದವ್ರನ್ನ ಲವ್ ಜಿಹಾದ್ ಮಾಡೋದು ಬಿಡಿ. ಯಾರು ಪ್ರೀತಿಯಿಂದ ಆಗ್ತಿದ್ರು, ಇವ್ರು ಯಾರು ತಡೆಯೋರು? ಸರ್ಕಾರನೇ ಹೇಳ್ತೈತಲ್ಲ, ಎಸ್ ಸಿ ಎಸ್ ಟಿ ಜನಾಂಗದವ್ರು ಲಗ್ನ ಆದ್ರೆ ಇಷ್ಟು ರೊಕ್ಕ ಕೊಡ್ತೀವಿ, ಸರ್ಕಾರಿ ನೌಕರಿ ಕೊಡ್ತೀವಿ ಹೇಳ್ತಾರಲ್ಲ.
ಹೌದು, ಕೊಡ್ತಾರೆ ಕೂಡ.
ಯಾಕೆ ಅದು ಯಾಕೆ ಕೊಡ್ತಾರೆ? ಸಮಾನತೆ ಬರ್ಲತ್ ಕೊಡ್ತಾರೆ. ದಲಿತರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರಿಗೂ ಸಮಾನತೆ ಬರಲಿ. ವಿವಾಹ ಆಗೋದ್ರಿಂದ, ಒಂದು ಕುಟುಂಬ ಆಗೋದ್ರಿಂದ ಬದಲಾವಣೆ ಆಗ್ತದೆ. ಅದಕ್ಕೆ ಸಮಾನತೆ ಸಲುವಾಗಿ ನಾ ಹೇಳೀನಿ. ನಾ ಏನು ಹಿಂದೆ ತಕ್ಕೋ ಪ್ರಶ್ನೆ ಇಲ್ಲ.
ಐದು ಲಕ್ಷ ಘೋಷಣೆ ಮಾಡಿದ್ದು ತಪ್ಪು ಅಂತ.
ಯಾವ್ದು?
ಐದು ಲಕ್ಷ ಘೋಷಣೆ ಮಾಡಿದ್ದು.
ಐದು ಲಕ್ಷ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ, ಆ ಮಗಗೆ ನನ್ನ ನನಗೂ ಪರಮಾಧಿಕಾರ ಐತಿ, ಸರ್ಕಾರಕ್ಕೆ ಹೆಂಗೆ ಪರಮಾಧಿಕಾರ ಐತಿ? ನಾ ಹೇಳೋದು, ಭಾರತ ಉಳಿಬೇಕಾದ್ರೆ ಹಿಂದೂ ಹೆಣ್ಮಕ್ಳ ಮ್ಯಾಗ ನೀವು ಇದು ಮಾಡಕತ್ತೀರ ಅಂದ್ರೆ ಅದನ್ನು ನಿಲ್ಸ್ರಿ. ನೀವೆಲ್ಲ ಇಟ್ಟು ಮಾತಾಡಕತ್ತೀರಲ್ಲ, ಮೊದಲ ನಮ್ಮ ಹೆಣ್ಮಕ್ಳ ಮ್ಯಾಗ ಇದು ಮಾಡೋದು ನಿಲ್ಸ್ರಿ. ಹಾಂ,
Three days ago, you issued a statement, sir.
ನೀವು ನೀ ಯಾರು?
My name is Mohammed Owais Bagli. I am
ಏ, get out, get out, rascal. ಒಂದು ಯಾವುದೋ ಯೂಟ್ಯೂಬ್ ಮಾಡ್ಕೊಂಡು ನನ್ನ ಮಕ್ಕಳಿದೊಂದು ಉದ್ಯೋಗ ಮಾಡ್ಯಾರ.
ಬರ್ರಿ ಅಕ್ಕೋರ್, ಅಕ್ಕೋರ್ ಬರ್ರಿ, ಅಕ್ಕೋರ್ ಬರ್ರಿ.
ಮೊಹಮ್ಮದ್ ಯೂನುಸ್ ಸತ್ತ.
ಸರಿ ಸರ್, ಹೆಣ್ಮಕ್ಳು.
ಮೊಹಮ್ಮದಿನ ಕೆಲಸ ನಂಬಲ್ಲೇನು?
ಸರ್ ಸರ್
ರಾಮನ ಬಲ್ಲಿ. ಹಾಂ,
Three days ago, you issued a statement, sir.
ನೀವು ನೀ ಯಾರು?
My name is Mohammed Owais Bagli. I am
ಏ, get out, get out, rascal. ಒಂದು ಯಾವುದೋ ಯೂಟ್ಯೂಬ್ ಮಾಡ್ಕೊಂಡು ನನ್ನ ಮಕ್ಕಳಿದೊಂದು ಉದ್ಯೋಗ ಮಾಡ್ಯಾರ.
ಬರ್ರಿ ಅಕ್ಕೋರ್, ಅಕ್ಕೋರ್ ಬರ್ರಿ, ಅಕ್ಕೋರ್ ಬರ್ರಿ.
ಮೊಹಮ್ಮದ್ ಯೂನುಸ್ ಸತ್ತ.
ಸರಿ ಸರ್, ಹೆಣ್ಮಕ್ಳು.
ಮೊಹಮ್ಮದಿನ ಕೆಲಸ ನಂಬಲ್ಲೇನು?
ಸರ್ ಸರ್
ರಾಮನ ಬಲ್ಲಿ. ಹಾಂ,
Three days ago, you issued a statement, sir.
ನೀವು ನೀ ಯಾರು?
My name is Mohammed Owais Bagli. I am
ಏ, get out, get out, rascal. ಒಂದು ಯಾವುದೋ ಯೂಟ್ಯೂಬ್ ಮಾಡ್ಕೊಂಡು ನನ್ನ ಮಕ್ಕಳಿದೊಂದು ಉದ್ಯೋಗ ಮಾಡ್ಯಾರ.
ಬರ್ರಿ ಅಕ್ಕೋರ್, ಅಕ್ಕೋರ್ ಬರ್ರಿ, ಅಕ್ಕೋರ್ ಬರ್ರಿ.
ಮೊಹಮ್ಮದ್ ಯೂನುಸ್ ಸತ್ತ.
ಸರಿ ಸರ್, ಹೆಣ್ಮಕ್ಳು.
ಮೊಹಮ್ಮದಿನ ಕೆಲಸ ನಂಬಲ್ಲೇನು?
ಸರ್ ಸರ್ ಇಲ್ಲಿ ಕನಕದಾಸ್ ಬಡಾವಣೆ ಒಳಗೆ ಒಂದು
ರಾಮನ ಬಲ್ಲಿ. ನಿಂದ್ರಿ, ಇದು ಮಾತಾಡಕತ್ತೀನಿ ನೀವು.
ಸರ್, ಈಗ ಆ, ಅದಕ್ಕೆ ವಿರೋಧ ವ್ಯಕ್ತ ಆಗ್ತದೆ. ಮತ್ತೆ ನೀವು ಹೇಳಿದ ಹೇಳಿಕೆ ಸಮರ್ಥನೆ ಹೆಂಗೆ, ಯಾವ ರೀತಿ ಇದೆ?
ಅಲ್ರಿ, ಲವ್ ಜಿಹಾದ್ ಮಾಡ್ತಾರೆ.
ಕರೆಕ್ಟ್.
ಬ್ರಾಹ್ಮಣ ಹುಡುಗಿನಾದ್ರೆ ಇಪ್ಪತ್ತು ಲಕ್ಷ, ರಜಪೂತರು ಮರಾಠ ಹುಡುಗರಾದ್ರೆ ಹದಿನೈದು ಲಕ್ಷ, ಲಿಂಗಾಯತರು ಒಕ್ಕಲಿಗರು ಆದ್ರೆ ಹದಿನೈದು ಲಕ್ಷ, ದಲಿತರ ಹೆಣ್ಮಕ್ಳಾದ್ರೆ ಹತ್ತು ಲಕ್ಷ. ರೇಟ್ ಫಿಕ್ಸ್ ಮಾಡ್ಯಾರ ಅವರು. ಮೊದಲು ಅದನ್ನು ತನಿಖೆ ಮಾಡತ್ತಳ್ರಿ. ನೀವು ನಮ್ಮ ಧರ್ಮದವ್ರನ್ನ ಲವ್ ಜಿಹಾದ್ ಮಾಡೋದು ಬಿಡಿ.